ಹುಬ್ಬಳ್ಳಿ ಧಾರವಾಡ ಬೈಪಾಸ್ ರಸ್ತೆ ನಿರ್ಮಾಣ ಕಾಮಗಾರಿಯನ್ನು ಕೇಂದ್ರ ಗ್ರಾಹಕ ವ್ಯವಹಾರಗಳು, ಆಹಾರ ಮತ್ತು ಸಾರ್ವಜನಿಕ ವಿತರಣೆ ಮತ್ತು ನೂತನ ಹಾಗೂ ನವೀಕರಿಸಬಹುದಾದ ಇಂಧನ ಸಚಿವರಾದ ಪ್ರಹ್ಲಾದ್ ಜೋಶಿ ಪರಿಶೀಲಿಸಿದರು. ಈ ವೇಳೆ ಜಿಲ್ಲಾಧಿಕಾರಿ ದಿವ್ಯಪ್ರಭು, ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಗೋಪಾಲ್ ಬ್ಯಾಕೋಡ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
Okay, that is provided, but you interact, take a welcome ವಗರ in between. ನೀವು ಕಾರ್ಪೊರೇಷನ್ ಹೇಳಿ ಅವ್ರಿಗೆ ಒಂದು ಸ್ವಲ್ಪ not originally sanction ನಾವು ಅಗಲೀಕರಣ ಮತ್ತು ಅದರ ಉನ್ನತಿ
ಬಳಿಕ ಸುದ್ದಿಗಾರರೊಂದಿಗೆ ಅವರು, ವಿಮಾನ ನಿಲ್ದಾಣ ರಸ್ತೆಯ ಹುಬ್ಬಳ್ಳಿ ಧಾರವಾಡ ಬೈಪಾಸ್ ರಸ್ತೆ ನಿರ್ಮಾಣ ಕಾಮಗಾರಿಯು ಸಂಪೂರ್ಣ ಕೇಂದ್ರ ಸರ್ಕಾರದ ಅನುದಾನದೊಂದಿಗೆ ನಡೆಯುತ್ತಿದ್ದು, ಬೈಪಾಸ್ ಅಗಲೀಕರಣ ಹಾಗೂ ಉನ್ನತೀಕರಣ ಪ್ರಗತಿಯಲ್ಲಿದೆ. ಮುಂದಿನ ವರ್ಷ ಜೂನ್ ವೇಳೆಗೆ ಕಾಮಗಾರಿ ಮುಕ್ತಾಯಗೊಳ್ಳಲಿದೆ. ಹೆದ್ದಾರಿ ಪಕ್ಕದಲ್ಲಿ ಮನೆಗಳನ್ನು ನಿರ್ಮಿಸಿಕೊಂಡಿದ್ದವರಿಗೆ ಸ್ಥಳಾಂತರಕ್ಕೆ ಸೂಚಿಸಲಾಗಿದ್ದು, ಪರಿಹಾರ ಧನವನ್ನು ವಿತರಿಸಲಾಗುವುದು ಎಂದು ತಿಳಿಸಿದರು.
ಮನೆಗಳನ್ನ ಹಾಕೊಂಡಿದ್ರು, ಅವರಿಗೂ ಕಾಂಪನ್ಸೇಷನ್ ಬಂದಿದೆ. ರೋಡ್ ಓವರ್ ಪಾಸು ನಾವು ಮಾಡ್ತಾ ಇದ್ವಿ. ಅಂದ್ರೆ ರೋಡ್ ಮೇಲೆ ಓವರ್ ಪಾಸ್, ಕೆಳಗಡೆ ರೋಡ್ ಹೋಗ್ತದೆ, ಮೇಲೆ ಈ ಕಡೆ ಕನೆಕ್ಷನ್ ಮಾಡ್ಲಿಕ್ಕೆ, ಈ ಕಡೆಯಿಂದ ಆ ಕಡೆ ಹೋಗೋದಕ್ಕೆ, ಮತ್ತು ಎಲ್ಲೆಲ್ಲಿ ವೆಹಿಕ್ಯುಲರ್ ಅಂಡರ್ ಪಾಸು ಜನ ಹೋಗ್ಲಿಕ್ಕೆ ಅವಶ್ಯ ಇತ್ತು, ಮನ್ಸೂರ್ ಡಿಮಾಂಡ್ ಇತ್ತು, ಆ ರೀತಿ ಎಲ್ಲೆಲ್ಲಿತ್ತು ಎಲ್ಲ ಕಡೆ ಮನ್ಸೂರು. 25th September 2025 ಇದು ಕಂಪ್ಲೀಟ್ ಆಗಬೇಕು. ಅದ್ರ ಮೇಜರ್ ಪೋರ್ಷನ್ ಜೂನ್ನಲ್ಲಿ ಕವರ್ ಆಗ್ತದೆ. ಇದು ಎರಡು ಸಂಗತಿ ನಾನೇನು ಹೇಳಿದೆ, ಅವು ಮಾತ್ರ ಸೆಪ್ಟೆಂಬರ್ವರೆಗೆ.